ನಮಸ್ಕಾರ ವೀಕ್ಷಕರೇ, ಕಲೆಯ ಅರ್ಥ ತ್ಯಾಗ, ನಟನೆಯ ಅರ್ಥ ಸಮರ್ಪಣೆ. ಅದನ್ನ ನಿಜವಾಗಿ ಬದುಕಿದವರು ನಮ್ಮ ಅಣ್ಣವರು DrRajkumar ಹಾಗೂ ಅವರ ಮಗ PuneethRajkumar. ಆದರೆ ನಿಮಗೆ ಗೊತ್ತಾ, ಒಮ್ಮೆ ಚಿಕ್ಕ ವಯಸ್ಸಲ್ಲಿ Appu ಅವರ ಮೈಮೇಲೆ ನಿಜವಾದ ಹಾವುಗಳು ಹರಿದಾಡಿದ್ದವು ಅಂತ. ಹೌದು, ಅದೇ ದಿನ ParvathammaRajkumar ಕೂಡ ದಿಗಿಲು ಬಿದ್ದು ರೇಗಾಡಿದ್ದರು. ಈ ಘಟನೆಯ ಹಿಂದೆ ಇರುವ ಅಸಲಿ ಕತೆ ಇಂದಿನ ನಮ್ಮ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಮ್ಮ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಪಾತ್ರಕ್ಕೆ ನ್ಯಾಯ ಕೊಡಿಸುವ ಸಲುವಾಗಿ DrRajkumar ಯಾವ ಸಾಹಸಕ್ಕೂ ಹಿಂದೆ ಸರಿಯುತ್ತಿರಲಿಲ್ಲ. ಎಷ್ಟೋ ಬಾರಿ ಅಣ್ಣವರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಅಭಿನಯ ಮಾಡಿದ್ದಾರೆ. ಕುದುರೆ ಸವಾರಿ ಆಗಲಿ, ಆಕ್ಷನ್ ಸೀನ್ ಆಗಲಿ ಎಲ್ಲವೂ ನಿಜ. ಯಾವುದೇ ಫೇಕ್ ಮಾಡಲು ಇಷ್ಟಪಡುತ್ತಿರಲಿಲ್ಲ. ಅಭಿನಯ ಅವರಿಗೊಂದು ಪೂಜೆ, ಒಂದು ಭಕ್ತಿ. ಅವರ ಮಗ ನಮ್ಮೆಲ್ಲರ PuneethRajkumar ಅಪ್ಪನ ಹೆಜ್ಜೆ ಗುರುತು ಹಿಡಿದ ಪ್ರತಿಭೆಯಾಗಿದ್ದಾರೆ. ಅಪ್ಪನಿಂದ ಕಲಿತದ್ದು ಕೇವಲ ನಟನೆಯಲ್ಲ, ಅಭಿಮಾನಿಗಳಿಗಾಗಿ ತ್ಯಾಗ ಮಾಡುವ ಮನೋಭಾವ ಕೂಡ. ಆರು ತಿಂಗಳ ಮಗುವಾಗಿದ್ದಾಗಲೇ ಪ್ರೇಮದ ಕಾಣಿಕೆ ಸಿನಿಮಾದಲ್ಲಿ ಅಭಿನಯಿಸಿದ್ದ ಪುಟಾಣಿ ಪುನೀತ್, ಅಲ್ಲಿಂದಲೇ ಆರಂಭವಾಯಿತು Appu ಅವರ ಸಿನಿ ಪ್ರಯಾಣ. ವಸಂತಗೀತ, ಭಾಗ್ಯವಂತ, ಭೂಮಿಗೆ ಬಂದ ಭಗವಂತ, ಹೊಸಬೆಳಕು ಒಂದೊಂದು ಸಿನಿಮಾದಲ್ಲಿ ಬಾಲನಟ Appu ಮಿಂಚುತ್ತಿದ್ದರು. ಅವರ ಅಭಿನಯ ನೋಡಿ ಅಪ್ಪಾಜಿ ನಗುತ್ತಾ ಹೇಳುತ್ತಿದ್ದರು, ನನ್ನನ್ನೇ ಮೀರಿಸಿ ಬಿಟ್ಟಿಯಲ್ಲ ಕಂದ ಎಂದು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಬಿಡುಗಡೆಯಾದ BhaktaPrahlada ಸಿನಿಮಾ ಈ ಬದ್ಧತೆಯ ಸಾಕ್ಷಿಯಾಗಿದೆ. ಈ ಚಿತ್ರದಲ್ಲಿ ಬಾಲ ಪ್ರಹ್ಲಾದನ ಪಾತ್ರದಲ್ಲಿ ಪುಟಾಣಿ Appu ಕಾಣಿಸಿಕೊಂಡಿದ್ದರು. ಆದರೆ ಈ ಸಿನಿಮಾದ ಒಂದು ದೃಶ್ಯ ಇಂದಿಗೂ ಜನರ ಮನಸ್ಸಲ್ಲಿ ನೆನಪಾಗಿ ಉಳಿದಿದೆ. ಅಂದು ಶಾರದಾ ಸ್ಟುಡಿಯೋದಲ್ಲಿ ಹುತ್ತದ ಸೆಟ್ ಹಾಕಲಾಗಿತ್ತು. ಅದಕ್ಕಾಗಿ ಹತ್ತು ಹದಿನೈದು ನಿಜವಾದ ಹಾವುಗಳನ್ನು ತರಿಸಲಾಗಿತ್ತು. ಕಾಲುಗಳು ನಡುಗುತ್ತವೆ ಹಾವು ನೋಡಿದ ತಕ್ಷಣ. ಆದರೆ ಬಾಲನಟ Appu ಮೇಲೆ ಹಾವುಗಳು ಹರಿಯಬೇಕಿತ್ತು. ಈ ಕ್ಷಣದಲ್ಲಿ ಅಪ್ಪುವಿಗೆ ನಿಜವಾಗಿ ಭಯ ಆಗಿತ್ತು. ಆದರೆ ಅಪ್ಪಾಜಿ ಮುಂದೆ ಬಂದರು. ತಮ್ಮ ಮೈಮೇಲೆ ನಿಜವಾದ ಹಾವುಗಳನ್ನು ಹಾಕಿಕೊಂಡು ಹೇಳಿದರು, ನೋಡು ಕಂದ, ಈ ಹಾವುಗಳು ಏನೂ ಮಾಡುವುದಿಲ್ಲ. ನೀನು ಧೈರ್ಯದಿಂದ ನಿಂತು ದೇವರ ಹೆಸರನ್ನ ನೆನೆಸು ಎಂದು. ಈ ಮಾತು ಅಪ್ಪುವಿಗೆ ಧೈರ್ಯ ತುಂಬಿತ್ತು. ಹನ್ನೊಂದು ವರ್ಷದ PuneethRajkumar ಕಣ್ಣು ಮುಚ್ಚಿಕೊಂಡು ಹಾಡು ಹೇಳಲು ಆರಂಭಿಸುತ್ತಾರೆ. ಆ ಕ್ಷಣದಲ್ಲಿ ನಾಲ್ಕು ಐದು ಹಾವುಗಳು ಅವರ ಮೈಮೇಲೆ ಹರಿದಾಡುತ್ತಿದ್ದವು. ಆದರೂ ಅವರು ಒಂದೇ ಟೇಕಲ್ಲಿ ಶಾಟ್ ಓಕೆ ಮಾಡಿದರು. ಸೆಟ್ನಲ್ಲಿದ್ದ ಎಲ್ಲರೂ ಕ್ಷಣ ಮಾತ್ರ ನಿಶಬ್ದರಾಗಿದ್ದರು. ನಂತರ ಭಾರೀ ಚಪ್ಪಾಳೆ ಬಂದಿತು. ನಿರ್ಮಾಪಕ ಎಸ್ ಗೋವಿಂದರಾಜು ಅವರಿಗೂ ಕಣ್ಣೀರಾಗಿತ್ತು. ಅವರು ನಂತರ ಹೇಳಿದರು, ಆ ದಿನ ನಾನು ಕಲೆಯ ಅರ್ಥ ಕಂಡೆ, PuneethRajkumar ನಿಜವಾದ ಕಲಾವಿದನೆಂದು. ಆದರೆ ಕೆಲ ಪತ್ರಿಕೆಗಳಲ್ಲಿ ಆ ದೃಶ್ಯದ ಬಗ್ಗೆ ತಪ್ಪು ವರದಿ ಬಂತು. ಮಾಸ್ಟರ್ ಲೋಹಿತ್ ಮೇಲಿದ್ದವು ರಬ್ಬರ್ ಹಾವುಗಳು. ಇದನ್ನು ಓದಿದ ParvathammaRajkumar ಸಿಡಿದರು. ಅವರು ಪತ್ರಕರ್ತರನ್ನ ಕರೆದು ಹೇಳಿದರು, ನಿಜವಾದ ಹಾವುಗಳ ಜೊತೆ ಶಾಟ್ ಓಕೆ ತೆಗೆದ ನನ್ನ ಮಗನ ಧೈರ್ಯ ನೀವು ನೋಡಲಿಲ್ಲವೆಂದು. ಪಾರ್ವತಮ್ಮನ ಕೋಪದ ಹಿಂದೆ ತಾಯಿಯ ನೋವಿತ್ತು. ನಮ್ಮ ಮಗನ ತ್ಯಾಗವನ್ನ ಯಾರೂ ಅರ್ಥ ಮಾಡಿಕೊಳ್ಳಲಿಲ್ಲ ಎನ್ನುವ ನೋವು. DrRajkumar ಹಾಗೂ PuneethRajkumar ಇವರಿಬ್ಬರಿಗೂ ಪಾತ್ರದ ಅರ್ಥ ಕೇವಲ ನಟನೆಯಲ್ಲ, ಅದು ಜೀವನದ ನಂಬಿಕೆ, ಕಲೆಗೆ ಜೀವ ಕೊಡುವ ಮನೋಭಾವ. ಅವರಿಬ್ಬರ ಕಲಾನಿಷ್ಠೆ ಇಂದಿಗೂ ಕನ್ನಡ ಪ್ರೇಕ್ಷಕರ ಹೃದಯದಲ್ಲಿ ಜೀವಂತವಾಗಿದೆ. ವೀಕ್ಷಕರೇ, ನೀವು ಈ ಘಟನೆಯನ್ನ ಮೊದಲು ಕೇಳಿದ್ದೀರಾ? Appu ಮತ್ತು ಅಣ್ಣವರ ಧೈರ್ಯ ನಿಮಗೆ ಹೇಗನಿಸಿತು ಎಂದು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.